ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಪರ್ಫೆಕ್ಟ್ ಆಗಿ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ವಿ. ಸೊ ಈ ವಿಡಿಯೋ ಅಲ್ಲಿ ನಾವು ಬಸ್ಸಾರು ಮತ್ತು ಕಾಳು ಪಲ್ಯನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಮೊಳಕೆ ಬಂದಿರುವಂತಹ ಹೆಸರು ಕಾಳನ್ನ ತಗೊಂಡಿದೀವಿ. ನೀವು ಯಾವುದೇ ಕಾಳನ್ನು ಬೇಕಾದ್ರೂ ಬಳಸ್ಬೋದು, ಅಲಸಂದೆಯನ್ನ ಬಳಸ್ಬೋದು, ಇಲ್ಲಾಂದ್ರೆ ಹುರುಳಿ ಕಾಳನ್ನು ಕೂಡ ಬಳಸ್ಬೋದು. ಇದನ್ನ ಬೇಯಿಸ್ಕೋಬೇಕಾಗತ್ತೆ. ನಾವಿದನ್ನ ಕುಕ್ಕರ್ ಅಲ್ಲಿ ಹಾಕಿ 2 ವಿಷಲ್ ಇದನ್ನ ಕೂಗಿಸ್ಕೋಬೇಕಾಗತ್ತೆ. ನೋಡಿ, ನಾವೀಗ ಇದನ್ನ ಬೇಯಿಸಿ ಇಟ್ಕೊಂಡಿದೀವಿ. ನೀರನ್ನು ಕೂಡ ಹಾಗೆ ಇಟ್ಕೊಂಡಿದೀವಿ. ಈ ನೀರು ಬಸ್ಸಾರು ಮಾಡೋದಕ್ಕೆ ತುಂಬಾ ಇಂಪಾರ್ಟೆಂಟ್. ನೋಡಿ, ಈಗ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ನೀವು ಯಾವುದೇ ಕಾಳನ್ನು ಬಳಸಿದ್ರು ಕೂಡ ಅದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಒಂದು ಜಾಳಿಗೆಯ ಸಹಾಯದಿಂದ ಕಾಳು ಹಾಗೆ ಈ ಬೇಯಿಸಿರುವಂತಹ ನೀರನ್ನ ಸಪರೇಟ್ ಮಾಡ್ಕೊಳ್ತಿದೀವಿ. ಈ ರೀತಿ ಸಪರೇಟ್ ಮಾಡ್ಕೋಬೇಕಾಗತ್ತೆ. ಈಗ ಈ ಬೇಯಿಸಿರುವ ನೀರನ್ನ ಹಾಗೆ ಇಟ್ಕೋಬೇಕು, ಇದನ್ನ ಎಸಿಬಾರ್ದು. ಫಸ್ಟ್ ನಾವಿಲ್ಲಿ ಕಾಳು ಪಲ್ಯನ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಎಣ್ಣೆಯನ್ನ ಹಾಕೊಂಡಿದೀವಿ, ಹಾಗೆ ಕರಿಬೇವನ್ನ ಹಾಕೊಂಡಿದೀವಿ, ಸಾಸಿವೆಯನ್ನ ಹಾಕೊಂಡಿದೀವಿ, ಕಡಲೆಬೇಳೆಯನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಚಿಕ್ಕದಾಗಿ ಹೆಚ್ಚಿರುವಂತಹ ಆಲೂಗಡ್ಡೆಯನ್ನ ಸಿಪ್ಪೆ ತೆಗೆದು ನಾವು ಹಾಕೊಂಡಿದೀವಿ. ಇದು ಆಪ್ಷನಲ್, ಬೇಕು ಅಂದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಆಲೂಗಡ್ಡೆಯನ್ನ ಸ್ಕಿಪ್ ಮಾಡ್ಕೋಬಹುದು. ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಲೂಗಡ್ಡೆ ಬೇಯಬೇಕಲ್ವಾ, ಅದಕ್ಕಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನ ಆಡ್ ಮಾಡ್ಕೊಂಡಿದೀವಿ, ಚಿಕ್ಕದಾಗಿ ಹೆಚ್ಚಿರುವಂತದ್ದು. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಹಸಿ ಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ, ಶುಂಠಿಯನ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಕಾಳನ್ನ ಹಾಕೊಳ್ತಿದೀವಿ. ಉಳಿದಿರುವಂತಹ ಕಾಳನ್ನ ಎಲ್ಲವನ್ನ ಹಾಕಿ ಒಂದು ಬೌಲ್ನಷ್ಟು ಕಾಳನ್ನ ಹಾಗೆ ಇಟ್ಕೋಬೇಕಾಗತ್ತೆ. ಒಂದು ಚಿಕ್ಕ ಬೌಲ್ನಷ್ಟು ಕಾಳನ್ನ ಹಾಗೆ ಇಟ್ಕೋಬೇಕು. ಅದನ್ನ ನಾವು ಬಸ್ಸಾರ್ಗೆ ಆಡ್ ಮಾಡ್ಬೇಕಾಗತ್ತೆ. ಹಾಗೆ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ, ಟೊಮ್ಯಾಟೊವನ್ನ ಹಾಕೊಂಡಿದೀವಿ. ಅರ್ಧ ಟೊಮ್ಯಾಟೊ ಸಾಕಾಗತ್ತೆ. ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಬಸ್ಸಾರಿಗೆ ಮಸಾಲೆಯ ಜೊತೆ ಕಾಳನ್ನ ಅರಿಯೋಕೆ ಹಾಕ್ಬೇಕಾಗತ್ತೆ, ಅಂದ್ರೆ ಮಾತ್ರ ಬಸ್ಸಾರಿನ ಆಕ್ಚುಯಲ್ ಟೇಸ್ಟ್ ಬರುತ್ತೆ. ನೋಡಿ, ಈ ರೀತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಹಾಗೆ ಗರಂ ಮಸಾಲ ಪುಡಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಅರಿಶಿನವನ್ನ ಹಾಕೊಂಡಿದೀವಿ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಳೆಲ್ಲ ಬೆಂದಿರೋದ್ರಿಂದ ತುಂಬಾ ಜಾಸ್ತಿ ಬೇಯಿಸೋ ಅವಶ್ಯಕತೆ ಏನೂ ಇಲ್ಲ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ಕಾಳು ಪಲ್ಯ ರೆಡಿ ಆಗುತ್ತೆ. ಈಗ ಕಾಳು ಪಲ್ಯ ರೆಡಿ ಆಗಿದೆ. ನೆಕ್ಸ್ಟ್ ಒಂದು ಬಾಣಲೆಗೆ 2 ಚಮಚದಷ್ಟು ಎಣ್ಣೆಯನ್ನ ಹಾಕೊಂಡಿದ್ದೀವಿ. ನಾವಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ಬಳಸಿದೀವಿ. ಹಾಗೆ 6ರಿಂದ 7 ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ 1 ಈರುಳ್ಳಿಯನ್ನ ಹಾಕೊಂಡಿದೀವಿ, ಉದ್ದಕ್ಕೆ ಹೆಚ್ಚಿರುವಂತದ್ದು. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗತ್ತೆ. ಈಗ ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. 4 ಎಸಳು ಬೆಳ್ಳುಳ್ಳಿಯನ್ನ ಆಡ್ ಮಾಡ್ಕೊಂಡಿದೀವಿ. ನೀವು ಬೇಡ ಅಂದ್ರೆ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬಹುದು. ಹಾಗೆ 1 ಹಿಡಿಯಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಕೊತ್ತಂಬರಿ ಕಾಳನ್ನ ಹಾಕಿ ನಂತರ ಇದಕ್ಕೆ ಜೀರಿಗೆಯನ್ನ ಹಾಕೋಬೇಕಾಗುತ್ತೆ. ಒಂದು ದೊಡ್ಡ ಸ್ಪೂನ್ ಜೀರಿಗೆ, 7ರಿಂದ 8 ಕಾಳು ಮೆಣಸನ್ನ ಹಾಕೋಬೇಕು. ಅಂದ್ರೆ ಪೆಪ್ಪರ್ ಅನ್ನ ನಾವಿಲ್ಲಿ ಹಾಕೊಳ್ತಿದೀವಿ. ಪೆಪ್ಪರ್ ಬಸ್ಸಾರಿಗೆ ಬೇಕೇ ಬೇಕಾಗತ್ತೆ. ಹಾಗೆ ಅರ್ಧ ಟೊಮ್ಯಾಟೊವನ್ನ ಹಾಕೊಂಡಿದೀವಿ, ಚಿಕ್ಕದಾಗಿರುವಂತದ್ದು. ಇದೆಲ್ಲವನ್ನ ಸ್ವಲ್ಪ ಹೊತ್ತು ಈ ರೀತಿ ಹುರಿದ್ಕೊಳ್ಬೇಕಾಗತ್ತೆ. ನಂತರ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬಸ್ಸಾರು ಬೇಕೋ ಅಷ್ಟು ತೆಂಗಿನಕಾಯಿ ತುರಿಯನ್ನ ಹಾಕೋಬಹುದು. ನಾವಿಲ್ಲಿ ಅರ್ಧ ಭಾಗದಷ್ಟು ಹಾಕೊಂಡಿದ್ದೀವಿ, ತೆಂಗಿನಕಾಯಿಯ ಅರ್ಧ ಭಾಗದಷ್ಟು ಹಾಕೊಂಡಿದ್ದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಈಗ ಇದು ತಣ್ಣಗಾದ ನಂತರ ನಾವಿದನ್ನ ಮಿಕ್ಸರ್ ಜಾರ್ಗೆ ಹಾಕೊಳ್ತಿದೀವಿ. ಮಿಕ್ಸರ್ ಜಾರ್ಗೆ ಹಾಕೊಂಡು ನಂತರ ಬೇಯಿಸಿರುವಂತಹ ಉಳಿದ ಕಾಳು ಇತ್ತಲ್ವಾ, ಅದನ್ನ ಆಡ್ ಮಾಡ್ಕೋಬೇಕು. ಈ ಕಾಳೆ ಈ ಬಸ್ಸಾರಿಗೆ ಆಕ್ಚುಲ್ ಟೇಸ್ಟ್ ನ ಕೊಡುತ್ತೆ. ಹಾಗೆ ಅರಿಶಿನವನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಬೇಯಿಸಿರುವಂತಹ ನೀರಿತ್ತಲ್ಲ, ಅದನ್ನ ಬಿಸಿ ಮಾಡೋಕೆ ಇಟ್ಟಿದೀವಿ. ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆದಾಗ ನೀವು ಆವಾಗ್ಲೇ ಮಾಡಿಟ್ಕೊಂಡಿರುವಂತಹ ಮಸಾಲೆಯನ್ನ ಇದ್ರ ಜೊತೆ ಆಡ್ ಮಾಡ್ಕೋಬೇಕು. ಇದು ಬಸ್ಸಾರು ಮಾಡುವ ಆಕ್ಚುಲ್ ಪ್ರೊಸೀಜರ್. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಕುದಿಯೋ ತನಕ ಇಡ್ಬೇಕಾಗತ್ತೆ. ನಿಮ್ಗೆ ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬಹುದು. ಬಸ್ಸಾರಿನ ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳ್ಳಗಿರತ್ತೆ, ಆಕ್ಚುಲ್ ಸಾಂಬಾರ್ಗಿಂತ ಸ್ವಲ್ಪ ತೆಳ್ಳಗಿರತ್ತೆ. ಅದಕ್ಕಾಗಿ ನಾವಿದನ್ನ ತೆಳ್ಳಗೆ ಮಾಡ್ಕೊಂಡಿದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ.
ನೋಡಿ, ಈಗ ಇದು ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಚೆನ್ನಾಗಿ ಬಸ್ಸಾರು ಕುದಿಬೇಕು. ಸ್ವಲ್ಪ ಬೆಲ್ಲವನ್ನ ಆಡ್ ಮಾಡ್ಕೊಂಡಿದೀವಿ, ಹಾಗೆ ಹುಣಸೆ ಹಣ್ಣಿನ ರಸವನ್ನ ಆಡ್ ಮಾಡ್ಕೊಂಡಿದೀವಿ. ಬೆಲ್ಲ ಹಾಗೆ ಹುಣಸೆ ಹಣ್ಣಿನ ರಸವನ್ನ ಆಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ಟೇಸ್ಟ್ ನ ಕೊಡುತ್ತೆ ಬಸ್ಸಾರ್ಗೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಈ ರೀತಿ ಚೆನ್ನಾಗಿ ಕುದಿಬೇಕಾಗತ್ತೆ ಬಸ್ಸಾರು. ನಂತರ ಇದಕ್ಕೆ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಬಸ್ಸಾರು ರೆಡಿ ಆಗಿದೆ. ಇದಕ್ಕೆ ಒಗ್ಗರಣೆಯನ್ನ ಹಾಕೋಬಹುದು. ನಿಮ್ಗೆ ಬೇಕಾಗಿರುವಂತದ್ದು ಸಾಸಿವೆ, ಜೀರಿಗೆ, ಹಾಗೆ ಒಣಮೆಣಸಿನಕಾಯಿ, ಬೆಳ್ಳುಳ್ಳಿಯನ್ನು ಕೂಡ ಬಳಸ್ಬೋದು ಒಗ್ಗರಣೆಗೆ. ಒಗ್ಗರಣೆಯನ್ನ ಹಾಕೋಬೇಕಾಗತ್ತೆ. ಟೇಸ್ಟಿಯಾದ ಬಸ್ಸಾರು ರೆಡಿ ಆಗಿದೆ. ನೋಡಿ, ನಾವು ಮುದ್ದೆ ಆಲ್ರೆಡಿ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ವಿ ಹೇಗೆ ಪರ್ಫೆಕ್ಟ್ ಆಗಿ ಶೈನಿಂಗ್ ಆಗಿ ಮುದ್ದೆಯನ್ನ ಮಾಡ್ಬೇಕು ಅಂತ. ಈ ವಿಡಿಯೋದಲ್ಲಿ ನಾವು ನಿಮ್ಗೆ ಕಾಳು ಪಲ್ಯ ಹಾಗೆ ಅದರ ಜೊತೆ ಬಸ್ಸಾರು ಹೇಗೆ ಮಾಡ್ಬೇಕು ಅಂತ ತಿಳಿಸ್ಕೊಟ್ಟಿದೀವಿ. ರಾಗಿ ಮುದ್ದೆಗೆ ಈ ಬಸ್ಸಾರು ಹಾಗೆ ಕಾಳು ಪಲ್ಯ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ಹಾಗೆ ತುಂಬಾ ಟೇಸ್ಟಿ ಆಗಿರುತ್ತೆ. ಮಧ್ಯಾಹ್ನದ ಹೊತ್ತಿಗೆ ಎರಡು ಮುದ್ದೆಯನ್ನ ತಿಂದು ಈ ಕಾಳು ಪಲ್ಯ ಹಾಗೆ ಬಸ್ಸಾರು ಜೊತೆ ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. Once again, thanks for watching.